Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮ್ಗೆ ತೋರಿಸ್ತಿದೆ ಫ್ರೆಂಡ್ಸ್, ಒಂದು ಮೇಕೆ ಅದು ಗಬ್ಬಾಗಿದೆ ಅಂತ ನಿಮ್ಗೆ ಹೇಳಿದೆ. ಈಗ ಎರಡು ಮರಿ ಹಾಕೈತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಮರಿಗೆ ಅದೇನೋ ಗುಳ್ಳೆ ಥರ ಬಂದೈತೆ. ಅದು ಹುಟ್ದಾಗ್ಲಿಂದ ಹುಟ್ದಾಗಲೇ ಬಂದೈತೆ ನೋಡಿ. ಅದೇನೋ ಅದಕ್ಕೆ ಸ್ವಲ್ಪ ಪೇಸ್ಟ್ ಹಾಕೋದ ಕ್ಯೂ ಕರ್ಸ್ಬಿಟ್ಟೆ ಅಂತಂದಿದೆ. ಕ್ಯೂ ಪೇಸ್ಟ್ ಹಾಕ್ತೀನಿ. ತಲೆ ಎಲ್ಲ ಕೆರ್ಕತೈತೆ, ಇದೇನು ಕಟ್ತಾ ಏನೋ ಬೇಕು ನೋಡಿ. ಅದೇನೋ ರಕ್ತ ಥರ ಕ್ಯೂನಂಗೆ ಹರಿದೋಯ್ತೈತೆ. ನೋಡ್ತಾ ಇರ್ಬೋದು ಯಾವ ರೀತಿ ಮರಿ ಆಗೈತೆ ಅಂತ. ನೋಡಿ, ಈ ಕಡೆ ಮರಿ ವಾತ್ ಮರಿ, ಅದು ಹೆಣ್ಮರಿ. ಬಣ್ಣ ನೋಡಿ ಯಾವ ರೀತಿ ಇದೇ ಥರ ಐತೆ. ಇದ್ರೆ ಒಂದು ಹೆಣ್ಮರಿ ಒಂದು ವಾತ್ ಮರಿ ಹಾಕೈತೆ ನೋಡಿ. ಯಾ ಮರಿ ಚೆನ್ನಾಗಿ ಹಾಕೈತೆ, ನೋಡ್ತಾ ಇರ್ಬೋದು. ನಿಮಗೆ ಇನ್ನೊಂದು ಏನಪ್ಪ ಅಂದರೆ, ಈ ಟೈಮಲ್ಲಿ ಆಡಿಗೆ ಚೆನ್ನಾಗಿ ಸೌಕರ್ಯ ಕೊಡಬೇಕು. ಅಂದರೆ ಮೊದಲು ಅಂದರೆ ಗರ್ಭ ಗರ್ಭವತಿದಾಗ ಅದಕ್ಕೆ ಸ್ವಲ್ಪ ಕಡಿಮೆ ತಿಂಡಿ, ಸೊ ಹೆಚ್ಚು ಮೇವು ಕೊಡ್ತಾ ಇರ್ತೀವಿ. ಈಗೇನಪ್ಪ ಅಂದರೆ ಮರಿಗಳು ಡೆವಲಪ್ ಆಗಬೇಕು ಮತ್ತು ಅದು ಚೆನ್ನಾಗಿರ್ಬೇಕು ಅಂದರೆ ಪೌಷ್ಟಿಕಾಂಶ ಆಹಾರ ಮತ್ತು ಒಳ್ಳೆ ಹಾಲು ಜಾ ಉತ್ ಜಾಸ್ತಿ ಉತ್ಪಾದನೆ ಆಗಂಥ ಫೀಡ್ ಮಾಡಬೇಕು ಅದಕ್ಕೆ. ಆಗ ಮಾತ್ರ ಮೇಕೆಗಳು ಬೇಗ ಬರುತ್ತೆ, ಆಡು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಚ ಮರಿಯೆಲ್ಲ ಎಷ್ಟು ಚೆನ್ನಾಗಿ ಹಾಕಿ ಚೆನ್ನಾಗೈತೆ ಆಡು, ಏನು ತೊಂದರೆ ಇಲ್ಲ. ಅದೇ ರೀತಿ ಇದು ಮಾಡಬೇಕು ಅಂದರೆ ಒಳ್ಳೆಯ ಫುಡ್ಡು ಇನ್ನೂ ಚೆನ್ನಾಗಿ ಮೇ ಇದು ಮಾಡಬೇಕು ಅಂದರೆ, ಅದು ಮರಿಯೆಲ್ಲ ಡೆವಲಪ್ ಚೆನ್ನಾಗಿ ಬರಬೇಕು ಅಂದರೆ ಚೆನ್ನಾಗಿ ಫುಡ್ ಕೊಟ್ಟು ಎಲ್ಲ ಇದು ಮಾಡಬೇಕು. ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ, ನಿಮಗೆ ಈ ಮರಿ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ ನಿಮಗೆ ತಿಳಿಸ್ತಾ ಇರ್ತೀನಿ ಅಂತಲೇ ಹೇಳ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಈ ಮರಿಗಳು ಯಾವ ರೀತಿ ಬಂದಿವೆ ನೋಡಿ. ವಾತ್ಗಳು ನೆಕ್ಸ್ಟು ತೋರಿದೆ ಯಾವ ರೀತಿ ಬಂದಿವೆ ಅವು ನೋಡಿ, ಯಾರೇ ಬಂದಿವೆ. ಏನಿವೆ ಇನ್ನೊಂದು ಒಂದು ತಿಂಗಳು ಮಂತ್ ಇರುವ ಇನ್ನೊಂದು ತಿಂಗಳು ಇರುವುದೇನೋ ಅಷ್ಟೇ. ಅಂದರೆ ಕಟಿಂಗ್ ಪರ್ಪಸ್ಗಾಗಲೇ ಇದಾಗುತ್ತೆ ನೋಡಿ. ಅವತ್ತು ನಿಮಗೆ ಇದು ಮಾಡ್ತಾ ತೋರಿಸ್ತೀನಿ, ಎಷ್ಟೆಷ್ಟು ಕೆ ಜಿ ಯಾವ್ಯಾವ ಬಂತು ಅಂತ ಪೋಸ್ಟಲ್ಲಿ ಬಿಡ್ತೀನಿ ನೋಡಿ. ನೋಡಿ ಯಾವ ರೀತಿ ಲೆಂತಾಗಿ ಹೈಟಾಗಿ ಆಟಾಗಿ ಬಂದಿವೆ, ಏನೂ ತೊಂದರೆ ಇಲ್ಲ. ನೋಡಿ, ಇದು ಇದು ಏನೂ ಇಲ್ಲ, ಚೆನ್ನಾಗೇ ಬಂದೈತೆ. ಅಂದರೆ ಲಾ ಇದು ಲೆಂತ್ ಇದೆ, ಲಾ ಆ ರೀತಿ ಲಾಟು ಮರಿ ಇಲ್ಲ, ಅದರಿಂದ ಕಡಿಮೆ ತಗೊಬೋದು. ನೋಡಿ, ಇಲ್ಲೊಂದೆರಡು ಅದೇ ತೋರಿದೆ. ಇವು ಏನಿಲ್ಲ, ಚೆನ್ನಾಗಿ ಬಂದೈತೆ ಮೇಕೆಗಳು ಹೇಳುತ್ತೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.